ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ನಾನಿಲ್ಲಿ ಅವರೆಕಾಳು ಸಾಂಬಾರು ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಅವರೆಕಾಳು ಸಾಂಬಾರು ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಆಗ ಫಸ್ಟ್ ವೀಡಿಯೋಸ್ ನೋಡ್ಬೋದು. ಈ ಅವರೆಕಾಳು ಸಾಂಬಾರು ಖಂಡಿತ ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಈ ಒಂದು ಚಳಿಲಿ ಇದ್ದೇ ಅವರೆಕಾಳು ಸೀಸನ್ನು. ಸೊ ಈ ಒಂದು ಚಳಿಲಿ ಅವರೆಕಾಳು ರೆಸಿಪಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂತಾ ಇದ್ದರೆ ಅವರೆಕಾಳಲ್ಲಿ ಸೂಪರ್ ಆಗಿರುತ್ತೆ. ಸೊ ನಾನಿಲ್ಲಿ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಒಂದು ಸ್ವಲ್ಪ ಕುಕ್ಕರ್ ತೊಗೊಳ್ಳಿ. ಆ ಕುಕ್ಕರ್ ತೊಗೊಂಡು ಸುಲಿದಿರೋಂಥ ಅವರೆಕಾಳು ತೊಗೊಂಡು ಒಂದು ಸ್ವಲ್ಪ ತೊಳ್ಕೊಂಡು ಕುಕ್ಕರಲ್ಲಿ ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಖಾರಕ್ಕೋಸ್ಕರ ಖಾರ ಹಾಕ್ತಾಯಿದ್ದೀನಿ. ಬಟ್ ಇದು ಖಾರಕ್ಕೋಸ್ಕರ ಕಾಯಿ, ಆಮೇಲೆ ನೀರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿರೋಂಥ ನೀರುಳ್ಳಿ ಬೆಳ್ಳುಳ್ಳಿ, 2 ಸ್ಪೂನ್ ಸಾಂಬಾರು ಪುಡಿ, 3 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಒಗ್ಗರಣೆ ಹಾಕಬೇಕು. ಒಂದು ಪಾತ್ರೆ ತೊಗೊಳ್ಳಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ, ಕರಿಬೇವು ಹಾಕಿ, ನೀರುಳ್ಳಿ ಹಾಕಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ದೀವಲ್ಲ ಆ ಒಂದು ಪೇಸ್ಟ್ ಕೂಡ ಇದ್ರೊಳಗಡೆ ಹಾಕಿ. ಅದಾದಮೇಲೆ ನಾವಿಲ್ಲಿ ಏನು ರುಬ್ಕೊಂಡಿದ್ದೀವಲ್ಲ, ಅಂದರೆ ಸಾರಿ ಕೂಗಿಸ್ಕೊಂಡಿದ್ದೀವಲ್ಲ ಕುಕ್ಕರಲ್ಲಿ ಅವರೆಕಾಳನ್ನ, ಆ ಒಂದು ಅವರೆಕಾಳನ್ನ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ, ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು. ಈ ಒಂದು ಅವರೆಕಾಳು ಸಾಂಬಾರು ಅಲ್ಟಿಮೇಟ್ ಆಗಿರುತ್ತೆ. ಮತ್ತು ಇದಕ್ಕೆ ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋರು ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕಾಗುತ್ತೆ ರುಬ್ಬಬೇಕಾದ್ರೆ, ಅಂದರೆ ಖಾರ ರುಬ್ಕೊಳ್ತೀವಲ್ಲ ಆಗ. ಓಕೆ, ಸೂಪರ್ ಟೇಸ್ಟ್ ಆಗಿರೋ ಅಲ್ಟಿಮೇಟ್ ಆಗಿರೋ ಈ ಒಂದು ಅವರೆಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅಂತ ನಾನು ಹೇಳಿ ಆಯಿತು. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಹೇಳಿ ಮುಗಿಸಿದ್ದೀನಿ, ಬಟ್ ಇಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ನೋಡ್ತಾ ಇರಬೇಕಾದ್ರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಪಟಾಪಟ್ ಹೇಳಿ ಹೇಳಿ ಮುಗಿಸ್ಬಿಟ್ಟಿದ್ದೀನಿ. ಓಕೆ, ಇಲ್ಲಿ ಅವರೆಕಾಳು ಸಾಂಬಾರು ರೆಡಿ ಆಯಿತು. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳು ನಿಮ್ಮೊಂದಿಗೆ ಬರ್ತೀನಿ. ಸೊ ಅಂಟಿಲ್ then watching ಅಂತ ಹೇಳಿ ಹೀಗೆ ವಾಚ್ ಮಾಡ್ತೀರಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ಇದೆಲ್ಲವೂ ನಮಗೆ ಬೇಕಾಗುತ್ತೆ. Because ನಿಮ್ಮ ಎಲ್ಲ ಸಪೋರ್ಟಿಂಗ್ ಕೂಡ ನಮಗೆ ಅತ್ಯವಶ್ಯಕವಾಗಿರುತ್ತೆ. ಹಾಗಾಗಿ ನಾನು ಎಲ್ಲ ವೀಡಿಯೋಸ್ಗಳನ್ನ ಒನ್ ಟೈಮ್ ನೋಡಿ ಹೊಸ ಹೊಸ ರೆಸಿಪೀಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಮಿಸ್ ಮಾಡಲೇಬೇಡಿ. ಈ ರೀತಿ ಹೊಸ ಹೊಸ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಖಾರನ ಸ್ವಲ್ಪ ಚೆನ್ನಾಗಿ ಕುದಿಸಿದಾಗ ಅದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಈ ಒಂದು ಸಾಂಬಾರಿಗೆ ನೀರುಳ್ಳಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಬಿಟ್ಟು ಖಾರ ರುಬ್ಬಿದಾಗ ಅದ್ರ ಟೇಸ್ಟೇ ಡಿಫ್ರೆಂಟ್ ರೀ. ಯಾಕೆ ಅಂತಂದರೆ ನಾವು ಬರೀ ಹಸಿ ನೀರುಳ್ಳಿನೇ ಹಾಕಿಬಿಟ್ರೆ ಅದು ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಬಟ್ ನಾವು ಯಾವಾಗ ಎಣ್ಣೆಯಲ್ಲಿ ಸ್ವಲ್ಪ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಮಾಡಿ ಖಾರ ರುಬ್ಕೊಂಡಾದಾಗ ಅದ್ರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಓಕೆ, ಈ ಒಂದು ಅವರೆಕಾಳು ಸಾಂಬಾರು ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತು ಇದನ್ನು ಇಡ್ಲಿಗೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ತಿನ್ನಬಹುದು. ಆಮೇಲೆ ಅನ್ನಕ್ಕೂ ಕೂಡ ತುಂಬ ಅಲ್ಟಿಮೇಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ಸೀಸನಲ್ಲಿ ಅವರೆಕಾಳು ತಿನ್ನಲೇಬೇಕು. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಫ್ರೂಟ್ಸ್ಗಳು, ಯಾವ್ಯಾವ ತರಕಾರಿಗಳು, ಯಾವ್ಯಾವ ಕಾಳುಗಳು ಬರುತ್ತೋ ಅದನ್ನು ನಾವು ಸೇವಿಸಿದಾಗಲೇ ನಮ್ಮ ಬಾಡೀಲಿ ಅದು ಏನು ಹೇಳ್ತಾರೆ, ಅದು ಆ ಸೀಸನಲ್ಲಿ ನಾವು ಅದನ್ನು ತಿಂದಾಗ ನಮ್ಮ ಬಾಡಿ ಅದಕ್ಕೆ ಒಕ್ಕೊಳ್ಳುತ್ತೆ, ಈ ಒಂದು ಚಳಿಗೆ ಒಕ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ಮಿಸ್ ಮಾಡಲೇಬೇಡಿ ನೀವು ಕೂಡ. ಅವರೆಕಾಳು ಚೆನ್ನಾಗಿ ಬೇಯಿಸ್ಕೊಂಡು ಚೆನ್ನಾಗಿ ಪಲ್ಯ, ಸಾಂಬಾರ್ ಈ ರೀತಿ ಮಾಡ್ಕೊಂಡು ತಿನ್ನಬಹುದು. ಆಮೇಲೆ ಇದರಲ್ಲಿ ಬಸ್ಸಾರು ಕೂಡ ಮಾಡ್ತಾರಲ್ವ, ಹೊಸ ಹೊಸ ರೆಸಿಪಿ ನಾನು ನಿಮ್ಮ ಮುಂದೆ ಬರ್ತೀನಿ ಅಲ್ವಾ. ಸೊ ನಾನು ಕೂಡ ಬಸ್ಸಾರು ಮಾಡ್ತೀನಿ. ಅದು ಮಾಡಬೇಕಾದ್ರೆ ಖಂಡಿತ ವೀಡಿಯೋ ಮಾಡ್ತೀನಿ. ನೀವು ವಾಚ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೆ ಇಷ್ಟ ಆಯಿತು ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಯಾಕೆ ತಡ ಅಲ್ವಾ, ನನ್ನ ಒಂದು ವೀಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನನ್ನ ವೀಡಿಯೋಸ್ನ ನೋಡಿಲ್ಲ ಅಂದರೆ ನನ್ನ ಏನೋ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅಲ್ವಾ. ಸೊ ಮಿಸ್ ಮಾಡ್ಕೊಳ್ಳೇಬೇಡಿ ಅಲ್ವಾ. ನನ್ನ ವೀಡಿಯೋಸ್ ನೋಡ್ತಾರಿ, ವಾಚ್ ಮಾಡ್ತಾರಿ, ಕೀಪ್ ಸಪೋರ್ಟಿಂಗ್. ನೀವು ಸಪೋರ್ಟ್ ಮಾಡಿದಾಗಲೇ ಅಲ್ವಾ ನಮಗೂ ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅನ್ಸೋದು. ಸೊ ಹಾಗಾಗಿ ಈ ಒಂದು ವೀಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you so much for watching. ಹೀಗೆ ವಾಚ್ ಮಾಡ್ತಾಯಿರಿ. ಅದಾದಮೇಲೆ ಯಾರ ಮನೆಗೆಲ್ಲ ಯಾವ್ಯಾವ ರೀತಿ ಈ ಥರ ಒಂದು ರೆಸಿಪೀಸ್ಗಳನ್ನ ಯಾವ್ಯಾವ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಯಾವ್ಯಾವ ರೀತಿ ಅವರೆಕಾಳಲ್ಲಿ ಮಾಡ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಅದನ್ನು ಕೂಡ ನಾನು ಮಾಡ್ತೀನಿ. ಓಕೆ, ನಿಮಗೆ ಯಾವ ರೆಸಿಪೀಸ್ ಬೇಕು ಅಂತ ಹೇಳಿ ಆಯಿತಾ. ನಾನಿಲ್ಲಿ ಅವರೆಕಾಳನ್ನ ಸಾಂಬಾರನ್ನ ಇಡ್ಲಿಗೂ ಮಾಡಿದ್ದೀನಿ ಮತ್ತು ಅನ್ನ ಸಾಂಬಾರಿಗೂ ಮಾಡಿದ್ದೀನಿ. Thank you so much for watching. Bye bye.